Hello ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮೀ ನಿವಾಸ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಲಕ್ಷ್ಮೀ ನಿವಾಸ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಭಾವನಾ ಅವರು ಕೆಲಸಕ್ಕೆ ಅಂತ ಕಂಪ್ನಿಗೆ ಬಂದಿರ್ತಾರೆ. ಜೊತೆಗೆ ಸಿದ್ದೇಗೌಡರು ಕೂಡ ಬಂದಿರ್ತಾರೆ. ಆಗ ಭಾವನಾ ಕೂತ್ಕೊಂಡು ವರ್ಕ್ ಮಾಡ್ತಾ ಇರ್ತಾರೆ. ಸಿದ್ದೇಗೌಡರು ಕೂಡ ಅಲ್ಲೇ ಕೂತಿರ್ತಾರೆ. ಆಗ PA ಬಂದು ಭಾವನಾ ಹತ್ರ ಸರ್ ಕರಿತಾ ಇದ್ದಾರೆ ಅಂತ ಹೇಳ್ತಾರೆ. ಆಗ ಭಾವನಾ ಹಾ ಬಂದೆ ಅಂತ ಹೇಳಿ ಆಫೀಸ್ ಬಾಸ್ ಕ್ಯಾಬಿನ್ ಒಳಗಡೆ ಹೋಗ್ತಾರೆ. ಆಗ ಭಾವನಾ ಒಳಗಡೆ ಹೋಗ್ತಾರೆ. ಆದ್ರೆ ಆಫೀಸ್ ಬಾಸ್ ಅವರು ಭಾವನಾಳನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇರ್ತಾರೆ. ಆಗ ಬಾಸು ಸ್ವಲ್ಪ ಅಕೌಂಟ್ಸ್ನ ಚೆಕ್ ಮಾಡೋದಿದೆ, ಮಾಡ್ತೀರಾ ಅಂತ ಕೇಳ್ತಾರೆ. ಆಗ ಭಾವನಾ ಸರಿ ಆಯ್ತು ಸರ್ ಅಂತ ಹೇಳಿದ್ರೆ ಆಗ ಫೈಲ್ನ ಕೊಡ್ತಾರೆ. ನಂತರ ಬಾಸು ಎದ್ದು ಭಾವನಾ ಹತ್ರ ಬರ್ತಾರೆ. ಭಾವನಾಳನ್ನೇ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಭಾವನಾ ಹಿಂದೆ ನಿಂತ್ಕೊಂಡು ನಿಧಾನವಾಗಿ ಭಾವನಾಳ ಭುಜನ ಮುಟ್ತಾರೆ. ಆಗ ಭಾವನಾ ತುಂಬಾನೇ ಭಯ ಪಟ್ಕೊಳ್ತಾರೆ. ಆಗ ಭಾವನಾ ತುಂಬಾನೇ ಗಾಬರಿಯಿಂದ ಸರ್ ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಕಂಪನಿ ಬಾಸು ತುಂಬಾ ಕೆಟ್ಟ ದೃಷ್ಟಿಯಿಂದ ಸ್ವಲ್ಪ ಕೋಆಪರೇಟ್ ಮಾಡಿ, ಎಲ್ಲಾನು ನಿಮಗೆ ಅರ್ಥ ಆಗುತ್ತೆ ಪ್ಲೀಸ್ ಅಂತ ಹೇಳ್ತಾರೆ. ಆಗ ಭಾವನಾ ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಸರ್ ಪ್ಲೀಸ್ ಅಂತ ಹೇಳಿ ಅಲ್ಲಿಂದ ಫಾಸ್ಟ್ ಆಗಿ ಹೊರಗಡೆ ಹೋಗ್ತಾರೆ. ಆಗ ಭಾವನಾಗೆ ತುಂಬಾನೇ ಬೇಜಾರಾಗುತ್ತೆ. ಕಂಪನಿ ಬಾಸ್ ಮಾಡಿದ ಕೆಲಸಕ್ಕೆ ಭಾವನಾ ಅಳ್ತಾ ಇರ್ತಾರೆ. ಆಗ ಅದನ್ನ ನೋಡಿದ ಸಿದ್ದೇಗೌಡರು ಯಾಕೆ ಏನಾಯ್ತು, ಯಾಕೆ ಅಳ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಭಾವನಾ ನನ್ನ ಹಿಂದೆ ಬರಬೇಡಿ, ನನ್ನನ್ನ ಒಂಟಿಯಾಗಿ ಇರೋದಕ್ಕೆ ಬಿಟ್ಬಿಡಿ ಅಂತ ಹೇಳಿ ಅಳ್ತಾ ಮನೆಗೆ ಹೋಗ್ತಾರೆ. ಆಗ ಸಿದ್ದೇಗೌಡರು ಯಾಕೆ ಇನ್ನು ಆಫೀಸ್ ಟೈಮ್ ಕೂಡ ಆಗಿಲ್ವಲ್ಲ, ಇಷ್ಟು ಬೇಗ ಹೊರಟೋಗ್ತವ್ರೆ, ಏನಾಯ್ತು ಭಾವನಾಗೆ, ಯಾಕೆ ಈ ರೀತಿ ಅಳ್ತಾ ಹೋದ್ರು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಸಿದ್ದೇಗೌಡರಿಗೆ ಕಂಪನಿ ಬಾಸು ಭಾವನಾ ಜೊತೆ ಕೆಟ್ಟದಾಗಿ ನಡೆದುಕೊಂಡಿರೋ ಬಗ್ಗೆ ಗೊತ್ತಾಗುತ್ತಾ? ಗೊತ್ತಾದ್ರೆ ಏನ್ ಮಾಡ್ತಾರೆ ಅಂತ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.